ಕೊರೋನಾ ಲಸಿಕೆಗೂ ಸಾವುಗಳಿಗೂ ಸಂಬಂಧವೇ ಇಲ್ಲ ಎಂದು ವರದಿ ಹೇಳಿಬಿಟ್ಟಿದೆ ಅಂತ ಹೇಳುವಂಥ ಯಾವುದೇ ಅಂಶವಾಗಲಿ ಸ್ಪಷ್ಟ ಮಾತುಗಳಲ್ಲಿ ಈ ವರದಿಯಲ್ಲಿ ಎಲ್ಲಿಯೂ ಕಾಣ ಸಿಗುವುದು ಇಲ್ಲ. ಆದರೆ ಇವರು ಉಲ್ಲೇಖಿಸಿರುವ ಅಧ್ಯಯನದ ವರದಿಗಳಿಗೂ ಇವರು ಮಾಡಿರುವ ಅಥವಾ ಮಾಡಬೇಕಾಗಿದ್ದ ಅಧ್ಯಯನಕ್ಕೂ ಯಾವುದೇ ಸಂಬಂಧಗಳು ಇಲ್ಲ. ಕೊರೋನಾ ಲಸಿಕೆ ತಗೊಂಡು ನಾಲ್ಕು ವರ್ಷ ಐದು ವರ್ಷದ ನಂತರ ಆಗ್ತಾ ಇರುವ ಈ ಸಾವುಗಳಿಗೂ ಕೊರೋನಾ ಲಸಿಕೆಗೂ ಸಂಬಂಧ ಇದೆಯೇ ಅಂತ ಹೇಳುವ ಪ್ರಶ್ನೆಗೆ ಸಂಬಂಧಪಟ್ಟ ಯಾವುದೇ ಒಂದು ಅಧ್ಯಯನವನ್ನು ಇವರು ಉಲ್ಲೇಖಿಸಿಲ್ಲ. ಅಂಥ ಅಧ್ಯಯನಗಳು ಕೂಡ ಲಭ್ಯ ಇಲ್ಲ. ಈಗ I C M R ಕೂಡ ಇಂಥ ವರದಿಯನ್ನು ಪ್ರಕಟಿಸ್ತದೆ, ಜಯದೇವ ಕೂಡ ಇಂಥ ವರದಿಯನ್ನು ಪ್ರಕಟಿಸ್ತದೆ ಅಂತಂದರೆ ನಮ್ಮ ದೇಶದ ವೈದ್ಯಕೀಯ ವಿಜ್ಞಾನ ಯಾವ ಮಟ್ಟಿಗೆ ಇವತ್ತು ತಲುಪಿದೆ, ಇವುಗಳನ್ನು ನಾವು ಯಾವ ರೀತಿಯಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೋದು ಅಂತ ಹೇಳೋ ಬಹಳ ದೊಡ್ಡ ಪ್ರಶ್ನೆಗಳು ಕೂಡ ಹೇಳ್ತವೆ. ನಾಲ್ಕು ಐದು ಆರನೇ ಕ್ಲಾಸ್ನ ಮಕ್ಕಳ ಹತ್ರ ನೀವು ಕೂಡಿಸಲಿಕ್ಕೆ ಹೇಳಿದರೆ ಅದು ಇನ್ನೂರ ಐವತ್ತು ಆಗ್ತದೆ. ಇವರ ವರದಿಯಲ್ಲಿ ಅದನ್ನು ಇನ್ನೂರ ನಲವತ್ತೊಂಬತ್ತು ಅಂತ ಬರೆದಿದ್ದಾರೆ. ಅಂದರೆ ಈ ಒಂದು ಪುನಃ ಎಲ್ಲಿ ಮಾಯ ಆಯಿತು? ಒಂದು ಐವತ್ತ್ಮೂರು ಹದಿನೇಳು ನೂರ ಎಂಬತ್ತು ತಪ್ಪಿರ್ಬೋದು, ಇಲ್ಲ ಇನ್ನೂರ ನಲವತ್ತೊಂಬತ್ತು ತಪ್ಪಿರಬೇಕು. ಅದರಿಂದ ನೀವು ಯಾವ ರೀತಿಯಲ್ಲಿ ಏನು ಲೆಕ್ಕಾಚಾರ ಮಾಡಿದ್ದೀರಿ ಇದನ್ನು ಮೊದಲಾಗಿ ನಮ್ಮ ರಾಜ್ಯದ ಜನರ ಮುಂದೆ ನೀವು ವಿವರಿಸಬೇಕು. ಇನ್ನು ಮುಂದೆ ಆದರೂ ಕೂಡ ಜಯದೇವ ಸಂಸ್ಥೆ ಇರ್ಬೋದು, ಅಥವಾ ನಿರ್ದೇಶಕರು ಇರ್ಬೋದು, ಅಥವಾ ನಮ್ಮ ಉಳಿದ ವೈದ್ಯರುಗಳು ಇರ್ಬೋದು, ಇನ್ನು ಮುಂದೆ ಯಾರಾದರೂ ಕೊರೋನಾ ಲಸಿಕೆಯಿಂದಿಗೂ ಈ ಹೃದಯಾಘಾತ ಹೃದಯ ಸ್ತಂಭನಗಳಿಗೂ ಸಂಬಂಧ ಇದೆಯೇ ಅಂತ ಕೇಳಿದರೆ ಗೊತ್ತಿಲ್ಲ ಅಂತ ಹೇಳಬೇಕೇ ಹೊರತು ಇಲ್ಲ ಅಂತ ಹೇಳುವ ಉತ್ತರವನ್ನು ದಯವಿಟ್ಟು ಯಾರು ಕೊಡಬೇಡಿ. ಮೂವರಲ್ಲಿ ಒಬ್ಬರಲ್ಲಿ ಕಾರಣ ನಿಮಗೆ ಪತ್ತೆ ಮಾಡಲಿಕ್ಕೆ ಆಗಿಲ್ಲ ಅಂತಂದರೆ ಅದು ಸಣ್ಣ ಸಂಖ್ಯೆ ಅಲ್ಲ, ಅದು ಬಹಳ ದೊಡ್ಡ ಪ್ರಮಾಣವೇ ಆಯಿತು. ನಮ್ಮ ದೇಶದಲ್ಲಿ ಕೊಟ್ಟಿರುವಂಥದ್ದು ಅಸ್ಟ್ರಾಜೆನೆಕಾದ ಲಸಿಕೆ, ಅದು ಚಿಂಪಾಂಜಿಯ ವೈರಸ್ಸಿಗೆ ಈ ಸಾರ್ಸ್ ಏನು ಕೋವಿಡ್ ಟೂ ಇದೆ, ಈ ಹೊಸ ಕೊರೋನಾ ವೈರಸ್ ಇದೆ, ಅದರ ಸ್ಪೈಕ್ ಪ್ರೋಟೀನನ್ನು ಸೇರಿಸಿ ಮಾಡಿರುವಂಥ ಲಸಿಕೆ. ಈ ಹಿಂದೆ ಕೂಡ ನಾನು ಹೇಳಿದಾಗೆ ಈ ಲಸಿಕೆಯನ್ನು ಭಾರತದಲ್ಲಿ ಕೊಡಲಿಕ್ಕೆ ಹೊರಡುವ ಸಮಯದಲ್ಲಿ ಜಗತ್ತಿನ ಎಲ್ಲ ದೇಶಗಳಲ್ಲಿ ಇದರ ಕೊಡುವಿಕೆಯನ್ನು, ಇದನ್ನು ಚುಚ್ಚುವಿಕೆಯನ್ನು ಒಂದು ನಿಲ್ಲಿಸಲಾಗಿತ್ತು, ಅಥವಾ ನಿ ಅತ್ಯಂತ ಸೀಮಿತ ಜನರಿಗಷ್ಟೇ, ಐವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರಿಗಿಲ್ಲ ನಲವತ್ತು ವರ್ಷ ಮೇಲ್ಪಟ್ಟವರಿಗಷ್ಟೇ ಕೊಡುವಂಥ ತೀರ್ಮಾನಗಳನ್ನು ಅನೇಕ ಸರ್ಕಾರಗಳು ಮಾಡಿದ್ವು. ಸೊ ಹಾಗಿರುವಾಗ ನೀವು ಬೇರೆ ದೇಶಗಳಲ್ಲಿ ಕೊಟ್ಟ ಲಸಿಕೆಯ ವರದಿಗಳನ್ನು ಇಟ್ಕೊಂಡು ನಮ್ಮ ದೇಶದಲ್ಲಿ ಈ ಕೊಟ್ಟಿರುವ ಈ ಲಸಿಕೆಗೆ ಅದನ್ನು ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಕೊರೋನಾ ಲಸಿಕೆಯಿಂದಾಗಿ ನಮ್ಮ ಕೆಲವರ ಕೆಲವು ಲಸಿಕೆ ಪಡ್ಕೊಂಡವರ ದೇಹದಲ್ಲಿ ಒಂದು ವಿಶೇಷ ಪ್ಲೇಟ್ಲೆಟ್ ವಿರೋಧಿ ಪ್ರತಿಕಾಯ ಉಂಟಾಗುವುದನ್ನು ಗುರುತಿಸಲಾಗಿದೆ. ಮತ್ತು ಈ ಲಸಿಕೆ ಪಡ್ಕೊಂಡವರಲ್ಲಿ ರಕ್ತನಾಳಗಳ ಉರಿಯೂತವು ಹೆಚ್ಚಿರುವ ಬಗ್ಗೆ ಅನೇಕ ಅಧ್ಯಯನಗಳು ತೋರಿಸಿವೆ. ನಾಳೆ ಯಾರಾದರೂ ನನ್ನಲ್ಲಿ ಈ ಪ್ರಶ್ನೆಯನ್ನು ಕೇಳಿದರೆ ನಾನು ಕೂಡ ನನಗೆ ಇದರಲ್ಲಿ ಸಾಕ್ಷ್ಯಾಧಾರ ಇಲ್ಲ, ನನಗೆ ಗೊತ್ತಿಲ್ಲ ಅಂತಲೇ ಹೇಳಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಗೊತ್ತಿಲ್ಲ ಅಂತಲೇ ಹೇಳಬೇಕಾಗ್ತದೆ. ಕೇಂದ್ರ ಸರ್ಕಾರ ಕೂಡ ಲಸಿಕೆ ಅಲ್ಲವೇ ಅಲ್ಲ ಅಂತ ಏನು ಹೇಳಿದೆ, ಅವರು ಕೂಡ ತಮ್ಮ ಹೇಳಿಕೆಯನ್ನು ಹಿಂಪಡೆಯಬೇಕಾದ ಪರಿಸ್ಥಿತಿ ಈಗ ನಿಮ್ಮ ವರದಿಯಿಂದಾಗಿ ಬಂದಿದೆ. ಆದ್ದರಿಂದ ದಯವಿಟ್ಟು ಇನ್ನೊಂದು ಹೇಳಿಕೆಯನ್ನು ಕೊಟ್ಟು ಈ ವರದಿ ಅರ್ಧಂಬರ್ಧ ಆಗಿದೆ, ಲೆಕ್ಕಾಚಾರಗಳಲ್ಲಿ ತಪ್ಪಾಗಿದೆ, ಇದನ್ನು ಹಿಂಪಡಿತೇವೆ, ಇನ್ನು ಮುಂದೆ ಮುಂದಿನ ಆರು ತಿಂಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸರಿಯಾದ ವೈಜ್ಞಾನಿಕವಾದ ಆಳವಾದ ಅಧ್ಯಯನವನ್ನು ಮಾಡಿ ಹೊಸ ವರದಿಯನ್ನು ತರ್ತೇವೆ, ಅಲ್ಲಿವರೆಗೆ ಈ ಬಗ್ಗೆ ಯಾವುದೇ ನಿರ್ಧಾರಕ್ಕೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಒಂದು ಹೇಳಿಕೆಯನ್ನು ಕೊಡಬೇಕು ಅಂತೇಳಿ ನಿರ್ದೇಶಕರಲ್ಲಿ ನಾನು ಕೇಳಿಕೊಡ್ತೇನೆ. ಕರ್ನಾಟಕದ ಅನೇಕ ಭಾಗಗಳಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಹಠಾತ್ ಹೃದಯಾಘಾತ, ಹೃದಯ ಸ್ತಂಭನ ಮತ್ತು ಅದರಿಂದ ಸಾವುಗಳಾಗ್ತಾ ಇರುವ ಬಗ್ಗೆ ಅನೇಕ ವರದಿಗಳು ಬರ್ತಾ ಇದ್ದೇವೆ. ಇದನ್ನು ಗಮನಿಸಿ ಆತಂಕದಿಂದ ನಮ್ಮ ನನ್ನ ಮಿತ್ರರಾದ ರಾಜಾರಾಮ್ ತಲ್ಲೂರು, ಉಡುಪಿಯ ಪತ್ರಕರ್ತರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದದ್ದನ್ನು ಪರಿಗಣಿಸಿ ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಫೆಬ್ರವರಿ ಏಳನೇ ತಾರೀಕು ತನಗೂ ಕೂಡ ಈ ಸಾವುಗಳ ಬಗ್ಗೆ, ಈ ಹಠಾತ್ ಹೃದಯಾಘಾತ ಆಗ್ತಾ ಇರೋ ಬಗ್ಗೆ, ಅದರಲ್ಲಿ ಯುವಜನರಲ್ಲಿ ಇದಾಗ್ತಾ ಇರೋ ಬಗ್ಗೆ ಆತಂಕ ಆಗಿದೆ. ಆದ್ದರಿಂದ ಇದಕ್ಕೂ ಕೋವಿಡ್ ಮತ್ತು ಕೋವಿಡ್ ಲಸಿಕೆಗೂ ಏನಾದರೂ ಸಂಬಂಧ ಇದೆಯೇ ಅಂತ ಹೇಳೋ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಒಂದು ಸಮಿತಿಯನ್ನು ರಚಿಸ್ತೇನೆ ಅಂತ ಅವರು ಹೇಳಿಕೆ ಕೊಟ್ಟರು. ಅದರ ನಂತರ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು. ಬೆಂಗಳೂರಿನ ಪ್ರತಿಷ್ಠಿತ ಹೃದ್ರೋಗ ಆಸ್ಪತ್ರೆಯಾದಂಥ ಜಯದೇವ ಆಸ್ಪತ್ರೆಯ ನಿರ್ದೇಶಕರ ನೇತೃತ್ವದಲ್ಲಿ ಈ ಸಮಿತಿಯನ್ನು ರಚನೆ ಮಾಡಲಾಯಿತು. ಈಗ ಮೊನ್ನೆ ಮೇ ಎರಡನೇ ತಾರೀಕು, ಜುಲೈ ಎರಡನೇ ತಾರೀಕಿನಂದು ಈ ಸಮಿತಿ ತನ್ನ ವರದಿಯನ್ನು ಕೊಟ್ಟಿದೆ. ಈ ವರದಿಯನ್ನು ಮಾಧ್ಯಮಗಳು ತಮಗೆ ಬೇಕಾದ ರೀತಿಯಲ್ಲಿ ಅರ್ಥೈಸಿಕೊಂಡು ತಮಗೆ ಬೇಕಾದ ರೀತಿಯಲ್ಲಿ ಅದನ್ನು ವರದಿ ಮಾಡಿವೆ. ಇದು ನಮ್ಮ ಮಾಧ್ಯಮಗಳ ಗತಿ ಏನಾಗಿದೆ ಅಂತ ಹೇಳೋದನ್ನು ಕೂಡ ಇವತ್ತು ಸೂಚಿಸ್ತದೆ. ಒಂದು ಪತ್ರಿಕೆಯವರು ಕೋವಿಡ್ ಕಾರಣ, ಕೋವಿಡ್ ಲಸಿಕೆ ಕಾರಣ ಅಲ್ಲ ಅಂತ ಸಮಿತಿ ಹೇಳಿದೆ ಅಂತ ವರದಿ ಮಾಡಿದರೆ, ಇನ್ನೊಂದು ಪತ್ರಿಕೆಯಲ್ಲಿ ಕೋವಿಡಿಗಾಗಲಿ ಕೋವಿಡ್ ಲಸಿಕೆಗಾಗಲಿ ಸಂಬಂಧವೇ ಇಲ್ಲ ಎಂದು ಸಮಿತಿ ಘೋಷಿಸಿಬಿಟ್ಟಿದೆ ಅಂತ ಹೇಳೋ ರೀತಿಯಲ್ಲಿ ಬರೆದಿದ್ದಾರೆ. ಈ ಯಾವ ಪತ್ರಿಕೆಗಳವರು ಕೂಡ ಈ ವರದಿಯನ್ನು ಬಹುಶಃ ಓದಿಲ್ಲ, ಅಥವಾ ಓದಿದ್ದರೂ ಇವರಿಗೆ ಅರ್ಥ ಆಗಿಲ್ಲ, ಅಥವಾ ಖಂಡಿತವಾಗಿಯೂ ಈ ಯಾವ ಪತ್ರಿಕೆಯವರು ಕೂಡ, ನಾನು ಯಾವ ಪತ್ರಿಕೆ ಅಂತ ಹೇಳುವಾಗ ಅತ್ಯಂತ ನಂಬಲರ್ಹವಾದಂಥ ಪ್ರತಿಷ್ಠಿತ ಪತ್ರಿಕೆಗಳು ಅಂತ ಏನು ನಾವು ಪರಿಗಣಿಸ್ತೇವೆ, ಅದು ಇಂಗ್ಲೀಷ್ ಭಾಷೆಯದ್ದಿರ್ಬೋದು ಅಥವಾ ಕನ್ನಡದಿರ್ಬೋದು, ಈ ಯಾವ ಪತ್ರಿಕೆಗಳು ಕೂಡ ಕೂಲಂಕಷವಾಗಿ ಈ ವರದಿಯನ್ನು ಓದಿದ ರೀತಿಯಲ್ಲಿ ನನಗೆ ಅನಿಸ್ತಾ ಇಲ್ಲ. ಈ ವರದಿಯನ್ನು ಹನ್ನೆರಡು ಪುಟಗಳ ವರದಿಯನ್ನು ಮೊದಲಿಂದ ಕೊನೆಯವರೆಗೆ ಓದಿದರೆ ಇದು ಯಾರೋ ಇದು ಬಹಳ ಬೇಸರದಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಜಯದೇವ ಆಸ್ಪತ್ರೆಯ ಬಗ್ಗೆ ಅತೀವ ಗೌರವವನ್ನು ಇಟ್ಟುಕೊಂಡು ಅಲ್ಲಿ ನಾನು ಎಮ್ ಡಿಯ ವ್ಯಾಸಂಗದ ಸಮಯದಲ್ಲಿ ಅಲ್ಲಿ ಒಂದು ಎರಡು ವಾರಗಳ ಕಾಲ ಕಲಿತವನಾಗಿ ಇವತ್ತು ಜಯದೇವ ಆಸ್ಪತ್ರೆಯಿಂದ ಇಂಥ ಒಂದು ವರದಿ ಹೊರಗೆ ಬರ್ತಾ ಇದೆ ಅಂತಂದರೆ, ಇದು ಯಾರೋ ಅಲ್ಲಿನ ಕೆಲವು ಏನು ಕಿರಿಯ ಸಹೋದ್ಯೋಗಿಗಳು, ಕಿರಿಯ ವೈದ್ಯರು ಅಥವಾ ಇನ್ಯಾರೋ ತಮ್ಮ ಮನ ಬಂದಂತೆ ತಮಗೆ ಅನಿಸಿದ್ದನ್ನು ತಪ್ಪು ತಪ್ಪಾಗಿ ಲೆಕ್ಕಾಚಾರ ಮಾಡಿ ಈ ವರದಿಯನ್ನು ತಯಾರು ಮಾಡಿರುವಂಥದ್ದು ಇದನ್ನು ಸರಿಯಾಗಿ ಓದಿದವರಿಗೆ ಕಂಡು ಬರ್ತದೆ. ಅದರಿಂದ ಇಂಥ ಒಂದು ವರದಿಯನ್ನು, ಎರಡನೇದಾಗಿ ಈ ವರದಿಯಲ್ಲಿ ಎಲ್ಲಿಯೂ ಕೂಡ ಈ ಪತ್ರಿಕೆಗಳವರು ಏನು ಹೇಳ್ತಾ ಇದ್ದಾರೆ, ಇದು ಕೊರೋನಾದಿಂದ ಸಾವು ಅಲ್ಲದೆ ಕೊರೋನಾ ಲಸಿಕೆಯಿಂದ ಅಲ್ಲ ಅಂತ ವರದಿಯಲ್ಲಿ ಹೇಳಲಾಗಿದೆ, ಕೊರೋನಾ ಲಸಿಕೆಗೂ ಸಾವುಗಳಿಗೂ ಸಂಬಂಧವೇ ಇಲ್ಲ ಎಂದು ವರದಿ ಹೇಳಿಬಿಟ್ಟಿದೆ ಅಂತ ಹೇಳುವಂಥ ಯಾವುದೇ ಅಂಶವಾಗಲಿ ಸ್ಪಷ್ಟ ಮಾತುಗಳಲ್ಲಿ ಈ ವರದಿಯಲ್ಲಿ ಎಲ್ಲಿಯೂ ಕಾಣ ಸಿಗುವುದು ಇಲ್ಲ. ಇದನ್ನು ಮೊದಲಾಗಿ ನಾನು ಹೇಳಬಯಸ್ತೇನೆ. ಈ ವರದಿಯನ್ನು ನೀವು ನೋಡಿದರೆ ಇದರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಈ ಹಳೆಯ ಒಂದು ಮೂರು ನಾಲ್ಕು ಏನು ಅಧ್ಯಯನಗಳಾಗಿದ್ದವು ಅವು ಅದರ ವರದಿಗಳನ್ನು ಇದರಲ್ಲಿ ಉಲ್ಲೇಖಿಸಿದ್ದಾರೆ. ಆದರೆ ಇವರು ಉಲ್ಲೇಖಿಸಿರುವ ಅಧ್ಯಯನದ ವರದಿಗಳಿಗೂ ಇವರು ಮಾಡಿರುವ ಅಥವಾ ಮಾಡಬೇಕಾಗಿದ್ದ ಅಧ್ಯಯನಕ್ಕೂ ಯಾವುದೇ ಸಂಬಂಧಗಳು ಇಲ್ಲ. ಇವರು ಉಲ್ಲೇಖಿಸಿರುವ ವರದಿಗಳು ಕೊರೋನಾದಿಂದ ಹೃದಯಕ್ಕೆ ಏನು ಸಮಸ್ಯೆಯಾಗಿದೆ, ಕೊರೋನಾ ಬಂದವರಲ್ಲಿ ಒಂದು ವರ್ಷದ ಒಳಗೆ ಹೃದಯಕ್ಕೆ ಮತ್ತು ಹೃದಯದ ರಕ್ತನಾಳಗಳಿಗೆ ಮತ್ತು ದೇಹದ ಇತರ ಅಂಗಗಳಿಗೆ ಏನು ಸಮಸ್ಯೆಯಾಗಿದೆ, ಇಂಥ ವರದಿಗಳಿವೆ ಹೊರತು ನಾವು ಈಗ ಏನು ಅಧ್ಯಯನ ಮಾಡಲಿಕ್ಕೆ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಥವಾ ನಮ್ಮ ಜನರು ಇವತ್ತು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಕೊರೋನಾ ಲಸಿಕೆ ತಗೊಂಡು ನಾಲ್ಕು ವರ್ಷ ಐದು ವರ್ಷದ ನಂತರ ಆಗ್ತಾ ಇರುವ ಈ ಸಾವುಗಳಿಗೂ ಕೊರೋನಾ ಲಸಿಕೆಗೂ ಸಂಬಂಧ ಇದೆಯೇ ಅಂತ ಹೇಳುವ ಪ್ರಶ್ನೆಗೆ ಸಂಬಂಧಪಟ್ಟ ಯಾವುದೇ ಒಂದು ಅಧ್ಯಯನವನ್ನು ಇವರು ಉಲ್ಲೇಖಿಸಿಲ್ಲ. ಅಂಥ ಅಧ್ಯಯನಗಳು ಕೂಡ ಲಭ್ಯ ಇಲ್ಲ. ಇವರು I C M R ಮಾಡಿದಂಥ ಅಧ್ಯಯನವನ್ನು ಉಲ್ಲೇಖಿಸಿದ್ದಾರೆ. ಅದು ಆ ವರದಿಯನ್ನು ಓದಿದರೆ ಅದು ಉದ್ದೇಶಪೂರ್ವಕವಾಗಿ ಕೊರೋನಾ ಲಸಿಕೆಯನ್ನು ಏನು ಶಾಪಮುಕ್ತ ಮಾಡಲಿಕ್ಕೋಸ್ಕರ ಅಥವಾ ಅದರ ಬಗ್ಗೆ ಯಾರೂ ದೂರು ನೀಡದಂತೆ ಕೊರೋನಾ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳೋದನ್ನು ಮೊದಲೇ ನಿರ್ಧಾರ ಮಾಡಿ ಆ ವರದಿಯನ್ನು ತಯಾರಿಸಿದಂಥ ಅಧ್ಯಯನದ ವರದಿ ಅದು. ಯಾಕೆಂದರೆ ಅದರಲ್ಲಿ ಸುಮಾರು ಇಪ್ಪತ್ತು ಸಾವಿರ ಹೃದಯಾಘಾತದ ರೋಗಿಗಳನ್ನು ಪರಿಗಣಿಸಿ ಕೊನೆಗೆ ಅವರನ್ನು ಇವರನ್ನು ಎಲ್ಲ ಬಿಟ್ಟು ಬಿಟ್ಟು ಹೆಕ್ಕಿ ಸುಮಾರು ಏಳ್ನೂರು ಜನರನ್ನು ವಿಶ್ಲೇಷಣೆಗೆ ಒಳಪಡಿಸಿದಂಥ ಅಧ್ಯಯನ ಅದು. ಅಂಥ ಅಧ್ಯಯನದ ಆಧಾರದಲ್ಲಿ ಯಾವುದೇ ನಿರ್ಧಾರಕ್ಕೆ ಯಾರೂ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಈಗ I C M R ಕೂಡ ಇಂಥ ವರದಿಯನ್ನು ಪ್ರಕಟಿಸ್ತದೆ, ಜಯದೇವ ಕೂಡ ಇಂಥ ವರದಿಯನ್ನು ಪ್ರಕಟಿಸ್ತದೆ ಅಂತಂದರೆ ನಮ್ಮ ದೇಶದ ವೈದ್ಯಕೀಯ ವಿಜ್ಞಾನ ಯಾವ ಮಟ್ಟಿಗೆ ಇವತ್ತು ತಲುಪಿದೆ, ಇವುಗಳನ್ನು ನಾವು ಯಾವ ರೀತಿಯಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೋದು ಅಂತ ಹೇಳೋ ಬಹಳ ದೊಡ್ಡ ಪ್ರಶ್ನೆಗಳು ಕೂಡ ಹೇಳ್ತವೆ. ಈ ಅಧ್ಯಯನದ ವರದಿಗೆ ಬರೋದಾದರೆ, ಕರ್ನಾಟಕದ ಈ ಸಮಿತಿ ಮಾಡಿರುವ ಅಧ್ಯಯನದ ವರದಿಗೆ ಬರೋದಾದರೆ, ಇವರು ಇದನ್ನು ಮಾಡೋದಕ್ಕೆ ನಾಲ್ಕೂವರೆ ತಿಂಗಳು ಸಮಯವನ್ನು ತಗೊಂಡಿದ್ದಾರೆ. ಫೆಬ್ರವರಿ ಹದಿನಾಲ್ಕರಿಂದ ಜುಲೈ ಎರಡನೇ ತಾರೀಕಿನವರೆಗಿನ ಸಮಯದಲ್ಲಿ ಇವರು ಇದನ್ನು ನಡೆಸಿದ್ದಾರೆ. ಇನ್ನೂರ ಐವತ್ತೊಂದು ಜಯದೇವ ಆಸ್ಪತ್ರೆಗೆ ದಾಖಲಾದ ಇನ್ನೂರ ಐವತ್ತೊಂದು ಹೃದಯಾಘಾತದ ಪ್ರಕರಣಗಳನ್ನು ಪರಿಗಣಿಸಿದ್ದೇವೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಇದರಲ್ಲಿ ನಲವತ್ತೈದು ವರ್ಷಕ್ಕಿಂತ ಕೆಳಗಿನವರು. ಇವರೇ ವರದಿಯಲ್ಲಿ ನಾವು ಅಂಕೆಗಳನ್ನು ಕೊಟ್ಟಿರೋ ಪ್ರಕಾರ ಈ ಇನ್ನೂರ ಐವತ್ತೊಂದರಲ್ಲಿ ಐವತ್ತ್ಮೂರು ಜನ ಒಂದು ಡೋಸ್ ಲಸಿಕೆ ತಗೊಂಡವರು, ಹದಿನೇಳು ಜನ ಮೂರು ಡೋಸ್ ಲಸಿಕೆ ತಗೊಂಡವರು, ನೂರ ಎಂಬತ್ತು ಜನ ಎರಡು ಡೋಸ್ ಲಸಿಕೆ ತಗೊಂಡವರು. ಇದನ್ನು ನಾಲ್ಕು ಐದು ಆರನೇ ಕ್ಲಾಸ್ನ ಮಕ್ಕಳ ಹತ್ರ ನೀವು ಕೂಡಿಸಲಿಕ್ಕೆ ಹೇಳಿದರೆ ಅದು ಇನ್ನೂರ ಐವತ್ತು ಆಗ್ತದೆ. ಇವರ ವರದಿಯಲ್ಲಿ ಅದನ್ನು ಇನ್ನೂರ ನಲವತ್ತೊಂಬತ್ತು ಅಂತ ಬರೆದಿದ್ದಾರೆ. ಅಂದರೆ ಈ ಒಂದು ಪುನಃ ಎಲ್ಲಿ ಮಾಯ ಆಯಿತು? ಒಂದು ಐವತ್ತ್ಮೂರು ಹದಿನೇಳು ನೂರ ಎಂಬತ್ತು ತಪ್ಪಿರ್ಬೋದು, ಇಲ್ಲ ಇನ್ನೂರ ನಲವತ್ತೊಂಬತ್ತು ತಪ್ಪಿರಬೇಕು. ಅಂದರೆ ಈ ಲೆಕ್ಕಾಚಾರ ಕೂಡ ಇವರದು ಸರಿ ಇಲ್ಲ. ಎರಡನೇದಾಗಿ ಎಪ್ಪತ್ತೇಳು ಜನರಲ್ಲಿ ಇನ್ನೂರ ಐವತ್ತೊಂದರಲ್ಲಿ ಎಪ್ಪತ್ತೇಳು ಮಂದಿಯಲ್ಲಿ ಯಾವುದೇ ಕಾರಣಗಳನ್ನು ಕ ಗುರುತಿಸಲಿಕ್ಕೆ ಈ ಅಧ್ಯಯನದಲ್ಲಿ ಸಾಧ್ಯ ಆಗಿಲ್ಲ ಅಂತ ಅವರೇ ಬರೆದಿದ್ದಾರೆ. ಕೆಲವರಲ್ಲಿ ಕೊಲೆಸ್ಟ್ರಾಲ್ ಇತ್ತು, ಕೆಲವರಲ್ಲಿ ರಕ್ತದೊತ್ತಡ ಇತ್ತು, ಇನ್ನು ಕೆಲವರಲ್ಲಿ ಡಯಾಬಿಟಿಸ್ ಇತ್ತು, ಇನ್ನು ಕೆಲವರಲ್ಲಿ ದೇಹದ ತೂಕ ಹೆಚ್ಚಿತ್ತು, ಕೆಲವರು ಧೂಮಪಾನ ಮಾಡುವವರಿದ್ದು ಇತ್ಯಾದಿ ಇತ್ಯಾದಿಯಾಗಿ ಬರೆದು ಎಪ್ಪತ್ತೇಳು ಜನರಲ್ಲಿ ಯಾವುದೇ ಕಾರಣವನ್ನು ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಬರೆದಿದ್ದಾರೆ. ಅದರ ಶೇಕಡಾವಾರು ಲೆಕ್ಕ ಮಾಡುವಾಗ ಇಪ್ಪತ್ತಾರು ಪಾಯಿಂಟ್ ಏಳು ಪರ್ಸೆಂಟನ್ನು ಹೇಳ್ತಾರೆ. ಇನ್ನೂರ ಐವತ್ತೊಂದರಲ್ಲಿ ಎಪ್ಪತ್ತೇಳು ಇಪ್ಪತ್ತಾರು ಶೇಕಡ ಆಗೋದು ಹೇಗೆ? ಅದು ಮೂವತ್ತು ಪಾಯಿಂಟ್ ಆರು ಏಳು ಶೇಕಡ ಆಗ್ತದೆ. ಅದರಿಂದ ನೀವು ಯಾವ ರೀತಿಯಲ್ಲಿ ಏನು ಲೆಕ್ಕಾಚಾರ ಮಾಡಿದ್ದೀರಿ ಇದನ್ನು ಮೊದಲಾಗಿ ನಮ್ಮ ರಾಜ್ಯದ ಜನರ ಮುಂದೆ ನೀವು ವಿವರಿಸಬೇಕು. ಎರಡನೇದಾಗಿ, ಈಗ ಇನ್ನೂರ ಐವತ್ತೊಂದರಲ್ಲಿ ಇನ್ನೂರ ಐವತ್ತು ಜನ ಲಸಿಕೆ ತೆಗೆದುಕೊಂಡವರಾಗಿದ್ದರೆ ಲಸಿಕೆ ತಗೊಳ್ಳದೇ ಇದ್ದವನು ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಅಂತ ಆಯಿತು. ಇದೇ ಜಯದೇವ ಆಸ್ಪತ್ರೆ ನಿರ್ದೇಶಕರು, ಇದೇ ಸಮಿತಿಯ ಅಧ್ಯಕ್ಷರಾಗಿದ್ದವರು ಈ ಸಮಿತಿ ಘಟನೆ ಆಗುವ ಮೊದಲೇ ಕಳೆದ ನವೆಂಬರ್ನಲ್ಲೋ ಡಿಸೆಂಬರ್ನಲ್ಲೋ ಒಂದು ಹೇಳಿಕೆಯನ್ನು ಕೊಟ್ಟು ಅದು ರಾಜ್ಯದ ಎಲ್ಲ ಪತ್ರಿಕೆಗಳ ಮುಖಪುಟದಲ್ಲಿ ಬಂದಿತ್ತು. ಏನು ಅಂತಂದರೆ, ಕೊರೋನಾ ಲಸಿಕೆಗೂ ಈಗ ಆಗ್ತಾ ಇರೋ ಹೃದಯಾಘಾತಗಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅನ್ನುವಂಥದ್ದು ದೃಢಪಟ್ಟಾಗಿದೆ, ಅದರ ಬಗ್ಗೆ ಯಾರು ಚಿಂತಿತರಾಗಿರಬೇಕಾಗಿಲ್ಲ ಅಂತ ಅವರು ಸಮಿತಿ ರಚನೆ ಆಗೋ ಮೊದಲೇ ಹೇಳಿಕೆ ಕೊಟ್ಟಿದ್ದಾರೆ. ಸಮಿತಿ ಆದ ಮೇಲೇನೂ ಕೂಡ ಒಂದು ಎರಡು ತಿಂಗಳ ಹಿಂದೆ ನಾವು ಸಮಿತಿ ಸಭೆ ಸೇರಿದ್ದೇವೆ, ಅಧ್ಯಯನ ಮಾಡ್ತಾ ಇದ್ದೇವೆ, ಆದರೆ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ ಅಂತ ಹೇಳೋದು ಈಗಾಗಲೇ ತೀರ್ಮಾನ ಆಗಿಬಿಟ್ಟಿದೆ ಅಂತ ಹೇಳೋ ರೀತಿಯಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಈಗ ಮಾನ್ಯ ನಿರ್ದೇಶಕರು ಮತ್ತು ಈ ಸಮಿತಿಯ ಅಧ್ಯಕ್ಷರಲ್ಲಿ ನಾನು ಕೇಳಲಿಕ್ಕಿರುವುದು ಏನಂತಂದರೆ, ನೀವೇ ಈಗ ಪ್ರಕಟಿಸಿರುವ ವರದಿಯಲ್ಲಿ ಇನ್ನೂರ ಐವತ್ತೊಂದರಲ್ಲಿ ಇನ್ನೂರ ಐವತ್ತು ಜನ ಲಸಿಕೆ ತೆಗೆದುಕೊಂಡವರಿದ್ದಾರೆ. ನಮ್ಮ ದೇಶದಲ್ಲಿ ತೊಂಬತ್ತೈದು ಶೇಕಡ ಜನರು ಕನಿಷ್ಠ ಒಂದು ಡೋಸ್ ಲಸಿಕೆಯನ್ನು ತಗೊಂಡಿದ್ದಾರೆ, ಎಂಬತ್ತೆಂಟು ಶೇಕಡ ಜನರಿಗೆ ಎರಡು ಡೋಸ್ ಲಸಿಕೆ ಕೊಟ್ಟಾಗಿದೆ. ಅದನ್ನು ಈ ಇನ್ನೂರ ಐವತ್ತೊಂದರ ಗುಂಪು ನೀವೇನು ಅಧ್ಯಯನ ಮಾಡಿದಿರಿ, ಅದಕ್ಕೆ ನಾವು ಎಕ್ಸ್ಟ್ರಾಪೊಲೇಟ್ ಮಾಡೋದಕ್ಕೆ ಅಥವಾ ಅದೇ ಇದರಲ್ಲಿ ಇರಬೇಕು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದು ಸರಿಯಾಗಿ ತಪ್ಪಾಗ್ತದೆ ಅದು. ಯಾಕಂದರೆ ಇದು ಬಹಳ ಸಣ್ಣ ಗುಂಪು. ನೂರು ಕೋಟಿ ಜನರಿಗೆ ಲಸಿಕೆ ಕೊಟ್ಟಿರುವಾಗ ಇನ್ನೂರೈವತ್ತೊಂದು ಜನರಲ್ಲಿ ಅದೇ ರೀತಿ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇರಬೇಕಂತಂದ್ರೆ ಅದು ಆಗುವುದಿಲ್ಲ. ಆದರೂ ಕೂಡ ಆ ರೀತಿ ಇದ್ದರೆ ಈ ಇನ್ನೂರೈವತ್ತೊಂದರಲ್ಲಿ ಹನ್ನೆರಡು ಜನ ಲಸಿಕೆ ಪಡೆಯದವರು ಇರಬೇಕಾಗಿತ್ತು. ಇನ್ನೊಂದು ರೀತಿಯಲ್ಲಿ ವಾದಿಸುವುದಾದರೆ, ನೀವು ಹೇಳುವ ರೀತಿಯಲ್ಲಿ ಲಸಿಕೆಯಿಂದ, ಇದು ನೀವೇ ಹೇಳಿದ ಹೇಳಿಕೆಯನ್ನು ನಿಮ್ಮ ಹತ್ರ ಮತ್ತೆ ಕೇಳ್ತಾ ಇದ್ದೇನೆ. ನೀವೇನು ಹೇಳಿದ್ರಿ, ಲಸಿಕೆಯಿಂದ ಹೃದಯಾಘಾತ ಮತ್ತು ರಕ್ತನಾಳಗಳ ಸಮಸ್ಯೆ ಉಂಟಾಗುವಿಕೆ ಕಡಿಮೆ ಆಗ್ತದೆ, ಅದು ಹೃದಯದ ಸಮಸ್ಯೆಯಿಂದ ರಕ್ಷಣೆ ಕೊಡ್ತದೆ ಅಂತ ಹೇಳುವ ಹೇಳಿಕೆಯನ್ನು ನೀವು ಕೊಟ್ಟಿದ್ದೀರಿ. ಹಾಗಿದ್ದರೆ ಈ ಇನ್ನೂರ ಐವತ್ತೊಂದರಲ್ಲಿ ಲಸಿಕೆ ಪಡೆಯದವರ ಸಂಖ್ಯೆ ಜಾಸ್ತಿ ಇರಬೇಕಾಗಿತ್ತಲ್ಲ. ರಾಷ್ಟ್ರೀಯ ಸರಾಸರಿಗೆ ಹೋಲಿಸಿದರೆ ಹನ್ನೆರಡು ಜನ ಇರಬೇಕಾಗಿತ್ತು, ಅದರಲ್ಲಿ ಒಬ್ಬರೇ ಇರೋದು. ಹೋಗಲಿ ಬಿಡಿ, ಅದು ಲೆಕ್ಕಾಚಾರ ಆ ಥರ ಮಾಡಲಿಕ್ಕೆ ಆಗುವುದಿಲ್ಲ ಅಂತಾದರೂ ಕೂಡ ಈ ನಿಮ್ಮ ಸಂಖ್ಯೆಯ ಆಧಾರದಲ್ಲಿ, ನೀವೇ ಕೊಟ್ಟಿರೋ ಸಂಖ್ಯೆಯ ಆಧಾರದಲ್ಲಿ ಲಸಿಕೆಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳುವ ನಿಮ್ಮ ಹೇಳಿಕೆಗೆ ಇದರಲ್ಲಿ ಏನಾದರೂ ಸಾಕ್ಷ್ಯಾಧಾರ ದೊರೆಯುತ್ತಾ ಇದೆಯಾ? ಇಲ್ವಲ್ಲ. ಇದನ್ನು ನೀವು ಮೊದಲಾಗಿ ದಯವಿಟ್ಟು ಒಪ್ಪಿಕೊಳ್ಬೇಕು ಮತ್ತು ವರದಿಯಲ್ಲಿ ನೀವು ಅದನ್ನು ಪರೋಕ್ಷವಾಗಿ ಒಪ್ಪಿಕೊಂಡಿದ್ದೀರಿ. ಇವತ್ತೇನು ಪತ್ರಿಕೆಗಳಲ್ಲಿ ಲಸಿಕೆಯಿಂದ ಹೃದಯಾಘಾತ ಅಲ್ಲ ಅಂತೇಳಿ ಏನು ವರದಿ ಹೇಳ್ತಾ ವರದಿಯಾಗಿದೆ, ಇದಕ್ಕೆ ವ್ಯತಿರಿಕ್ತವಾಗಿ ನೀವೇ ಇವತ್ತು ಈ ಸಮಿತಿ ತಯಾರಿಸಿರೋ ವರದಿಯಲ್ಲಿ ಏನು ಹೇಳಲಾಗಿದೆ ಅಂತಂದರೆ, ಯಾವ ಕಾರಣದಿಂದ ಈ ಹೃದಯಾಘಾತಗಳು ಆಗ್ತಾ ಇವೆ ಅಂತ ಹೇಳುವುದನ್ನು ಈ ಅಧ್ಯಯನದ ಮೂಲಕ ನಿರ್ಧರಿಸುವುದಕ್ಕೆ ಸಾಧ್ಯ ಇಲ್ಲ. ಕೊರೋನಾ ಆಗಲಿ, ಕೊರೋನಾದ ಲಸಿಕೆ ಆಗಲಿ ಇವುಗಳಿಗೆ ಕಾರಣವೇ ಅಲ್ಲವೇ ಅಂತ ಹೇಳುವುದನ್ನು ಈ ಅಧ್ಯಯನದಿಂದ ತೀರ್ಮಾನಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಇನ್ನಷ್ಟು ದೊಡ್ಡದಾದಂಥ ವ್ಯಾಪಕವಾದಂಥ ಅಧ್ಯಯನಗಳನ್ನು I C M R ನಡೆಸಬೇಕು ಅಂತ ಹೇಳೋದನ್ನು ನೀವು ನಿಮ್ಮ ಕೊನೆಯ ಏನು ನಿರ್ಣಯಗಳಲ್ಲಿ ನೀವು ಹೇಳಿದ್ದೀರಿ. ಅಂದರೆ ನೀವು ಇದರ ಮೊದಲು ಹೇಳಿದ್ದಂತೆ ಕೊರೋನಾ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿರುವ ನಿಮ್ಮದೇ ಮಾತನ್ನು ನೀವೇ ನಡೆಸಿರುವ ಈ ಅಧ್ಯಯನ ಬೆಂಬಲಿಸುವುದಿಲ್ಲ. ಆದ ಕಾರಣ ನೀವು ಕೂಡ ಈ ವರದಿಯಲ್ಲಿ ನಿಮ್ಮ ನಿಲುವನ್ನು ಸಡಿಲಗೊಳಿಸಿ ಇದಕ್ಕೆ ಸಂಬಂಧ ಇದೆಯೇ ಇಲ್ಲವೇ ಅಂತ ಹೇಳುವುದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಲ್ಲಿಗೆ ನೀವು ಇವತ್ತು ಬಂದಿದ್ದೀರಿ. ಅದರಿಂದ ದಯವಿಟ್ಟು ಇನ್ನು ಮುಂದೆ ಆದರೂ ಕೂಡ ಜಯದೇವ ಸಂಸ್ಥೆ ಇರ್ಬೋದು, ಅಥವಾ ನಿರ್ದೇಶಕರು ಇರ್ಬೋದು, ಅಥವಾ ನಮ್ಮ ಉಳಿದ ವೈದ್ಯರುಗಳು ಇರ್ಬೋದು, ಇನ್ನು ಮುಂದೆ ಯಾರಾದರೂ ಕೊರೋನಾ ಲಸಿಕೆಯಿಂದಿಗೂ ಈ ಹೃದಯಾಘಾತ ಹೃದಯ ಸ್ತಂಭನಗಳಿಗೂ ಸಂಬಂಧ ಇದೆಯೇ ಅಂತ ಕೇಳಿದರೆ ಗೊತ್ತಿಲ್ಲ ಅಂತ ಹೇಳಬೇಕೇ ಹೊರತು ಇಲ್ಲ ಅಂತ ಹೇಳುವ ಉತ್ತರವನ್ನು ದಯವಿಟ್ಟು ಯಾರು ಕೊಡಬೇಡಿ. ಯಾಕಂದರೆ ಈ ವರದಿಯಲ್ಲಿ ಬಂದಿರುವುದು, ಕಂಡು ಬಂದಿರುವುದು ಅದೇ, ಗೊತ್ತಿಲ್ಲ. ಈ ವರದಿಯಲ್ಲಿ ಇನ್ನೊಂದನ್ನು ಇನ್ನೊಂದು ಅಂಶವನ್ನು ಭಾಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಏನಂತಂದರೆ, ಈ ಇನ್ನೂರ ಐವತ್ತೊಂದರಲ್ಲಿ ಎಪ್ಪತ್ತೇಳು ಜನರಲ್ಲಿ ಯಾವುದೇ ರಿಸ್ಕ್ ಫ್ಯಾಕ್ಟ್ರುಗಳು ಅಂದರೆ ಹೃದಯಾಘಾತಕ್ಕೆ ಕಾರಣವಾಗಬಲ್ಲಂಥ ನಮಗೀಗಾಗಲೇ ಗೊತ್ತಿರುವಂಥ, ನಾವು ಗುರುತಿಸಬಲ್ಲಂಥ ಯಾವುದೇ ಅಂಶಗಳು ಕಂಡು ಬಂದಿಲ್ಲ ಅಂತ ಈ ವರದಿಯಲ್ಲಿ ಹೇಳಲಾಗಿದೆ. ಇನ್ನೊಂದು ಕಡೆ ನಾನಾಗಲೇ ಹೇಳಿದೆ, ಇದು ಎಪ್ಪತ್ತೇಳನ್ನು ಇಪ್ಪತ್ತಾರು ಶೇಕಡ ಅಂತ ಮಾಡಿದ್ದಾರೆ. ಅದು ಇಪ್ಪತ್ತಾರು ಶೇಕಡ ಅಲ್ಲ, ಮೂವತ್ತು ಪಾಯಿಂಟ್ ಆರು ಶೇ ಮೂವತ್ತು ಪಾಯಿಂಟ್ ಆರು ಏಳು ಅಂದರೆ ಮೂವತ್ತು ಪಾಯಿಂಟ್ ಏಳು ಶೇಕಡ ಆಗ್ತದೆ. ಅಂದರೆ ನಿಮ್ಮ ವರದಿಯಲ್ಲಿ ಏನು ಹೇಳಿದ್ದೀರಿ ನೀವು ಅಂತಂದರೆ, ಈ ನಿಮ್ಮ ಆಸ್ಪತ್ರೆಗೆ ಈ ಎರಡೂವರೆ ತಿಂಗಳಲ್ಲಿ ಬಂದಿರುವಂಥ ಇನ್ನೂರ ಐವತ್ತೊಂದು ಹೃದಯ ಹೃದಯಾಘಾತದ ರೋಗಿಗಳಲ್ಲಿ ಮೂವರಲ್ಲಿ ಒಬ್ಬರಲ್ಲಿ ಕೊಲೆಸ್ಟ್ರಾಲ್ ಆಗಲಿ, ರಕ್ತದ ಒತ್ತಡ ಆಗಲಿ, ಸಕ್ಕರೆ ಕಾಯಿಲೆ ಆಗಲಿ, ಬೊಜ್ಜು ಆಗಲಿ, ಧೂಮಪಾನ ಆಗಲಿ ಹೃದಯಾಘಾತಕ್ಕೆ ಕಾರಣ ಆಗಬಲ್ಲಂಥ ಅಪಾಯಕಾರಿ ಏನು ಅಂಶಗಳೇನಿದೆ ಅದು ಯಾವುದು ಇರಲಿಲ್ಲ ಅಂತ ಹೇಳೋದನ್ನು ನೀವು ನಿಮ್ಮ ವರದಿಯಲ್ಲಿ ಬರೆದಿದ್ದೀರಿ. ಇನ್ನೊಂದು ಕಡೆ ಇದು ಕಡಿಮೆ ಸಂಖ್ಯೆಯ ಜನ ಅಂತ ಬರೆದಿದ್ದೀರಿ. ಎಲ್ಲ ಗೌರವಾನ್ವಿತ ವೈದ್ಯರು ನೀವಿದ್ದೀರಿ, ನಿರ್ದೇಶಕರಿದ್ದೀರಿ, ನಿಮ್ಮಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ಇನ್ನೂರ ಐವತ್ತೊಂದರಲ್ಲಿ ಎಪ್ಪತ್ತೇಳು ಮೂವತ್ತು ಪರ್ಸೆಂಟ್ ಅಂತ ಹೇಳುವಂಥದ್ದು, ಮೂರರಲ್ಲಿ ಒಬ್ಬರು ಅಂತ ಅನ್ನುವಂಥದ್ದು ಸಣ್ಣ ಸಂಖ್ಯೆ ಹೇಗಾಗ್ತದೆ ಸ್ವಾಮಿ? ಮೂವರಲ್ಲಿ ಒಬ್ಬರಲ್ಲಿ ಕಾರಣ ನಿಮಗೆ ಪತ್ತೆ ಮಾಡಲಿಕ್ಕೆ ಆಗಿಲ್ಲ ಅಂತಂದರೆ ಅದು ಸಣ್ಣ ಸಂಖ್ಯೆ ಅಲ್ಲ, ಅದು ಬಹಳ ದೊಡ್ಡ ಪ್ರಮಾಣವೇ ಆಯಿತು. ತರ್ಟಿ ತ್ರೀ ಪರ್ಸೆಂಟಲ್ಲಿ ತರ್ಟಿ ಪರ್ಸೆಂಟಲ್ಲಿ ಕಾರಣ ಏನು ಅಂತ ಅನ್ನುವಂಥದ್ದು ನಿಮ್ಮ ಅಧ್ಯಯನದಲ್ಲಿ ಕಂಡು ಬಂದಿಲ್ಲ ಅಂತಂದರೆ ಅದು ಸಾಕಷ್ಟು ದೊಡ್ಡ ಸಂಖ್ಯೆಯೇ ಆಯಿತು. ಆದ್ದರಿಂದ ಇದಕ್ಕೆ ಕಾರಣ ಏನು ಅಂತ ಹೇಳುವುದನ್ನು ಕಂಡುಹಿಡಿಯುವಂಥ ಮತ್ತು ಜನರಿಗೆ ವಿವರಿಸುವಂಥ ಜವಾಬ್ದಾರಿ ಕೂಡ ನಿಮ್ಮ ಸಮಿತಿಯ ಮೇಲೆ ಇದೆ, ಜಯದೇವ ಆಸ್ಪತ್ರೆಯ ಮೇಲೆ ಇದೆ ಅಂತ ಹೇಳೋದನ್ನು ನಾನು ಇಲ್ಲಿ ಹೇಳಬೇಕಾಗಿದೆ. ನೀವು ಈ ಎಪ್ಪತ್ತೇಳು ಜನರಲ್ಲಿ ಇರುವಂಥ ಕಾರಣ ಎಂದು ಕಂಡು ಬಂದಿಲ್ಲ, ಇದು ಯಾವುದೋ ಹೊಸ ಕಾರಣ ಇರ್ಬೋದು, ಇದುವರೆಗೆ ಗುರುತಿಸಲಾಗದ ಕಾರಣ ಇರ್ಬೋದು ಅಂತ ನಿಮ್ಮ ವರದಿಯಲ್ಲಿ ನೀವು ಬರೆದಿದ್ದೀರಿ. ಇದು ಈ ಅನ್ನೋನ್ ನೋವೆಲ್ ಕಾರಣ ಯಾವುದು ಇರ್ಬೋದು ಅಂತ ಹೇಳೋದನ್ನು ನೀವೇ ನಮಗೆ ಹೇಳಬೇಕಲ್ಲ. ಲಸಿಕೆ ಅಲ್ಲ ಅಂತ ಹೇಳ್ತೀರಿ, ಕೊರೋನಾ ಇರಲಾರ್ದು ಅಂತ ಹೇಳ್ತೀರಿ, ಬೇರೆ ಯಾವುದು ಗೊತ್ತಿರುವಂಥ ಕಾರಣಗಳು ಅಲ್ಲ ಅಂತಲೂ ನೀವೇ ಹೇಳ್ತೀರಿ, ಇವು ಹೊಸದು ಅಂತ ನೀವೇ ಹೇಳ್ತೀರಿ. ಅದು ಯಾವುದು ಅಂತ ಹೇಳುವಂಥ ಕೆಲಸ ನಿಮ್ಮದೇ ಇದೆ, ನಾವು ಯಾಕೆ ಹೇಳಬೇಕು? ಆದ್ದರಿಂದ ಸಾರಾಂಶದಲ್ಲಿ ನಾನು ಹೇಳುವುದಾದರೆ, ಇವತ್ತು ಈ ಸಮಿತಿ ಕೊಟ್ಟಿರುವ ವರದಿ ಸರಿಯಾದ ಅಧ್ಯಯನವನ್ನು ನಡೆಸಿಯೇ ಇಲ್ಲ. ಈ ಇನ್ನೂರ ಐವತ್ತೊಂದು ಜನರಲ್ಲಿ ಕೊರೋನಾ ಸೋಂಕು ತಗಲಿದ್ದು ಹತ್ತೊಂಬತ್ತು ಜನ ಅಂತ ಹೇಳ್ತೀರಿ ನೀವು. ಹತ್ತೊಂಬತ್ತು ಜನ ಅಲ್ಲ, ನಮ್ಮ ದೇಶದಲ್ಲಿ ಈಗಾಗಲೇ ನಡೆಸಿರುವಂಥ ಅನೇಕ ಸೀರೋ ಸರ್ವೆಗಳಲ್ಲಿ ನಮ್ಮ ದೇಶದ ತೊಂಬತ್ತು ಶೇಕಡಕ್ಕಿಂತಲೂ ಹೆಚ್ಚು ಮಂದಿಯಲ್ಲಿ ಕೊರೋನಾ ಬಾಧಿಸಾಗಿದೆ ಅಂತ ಹೇಳುವುದನ್ನು ಈ ಅಧ್ಯಯನಗಳು ಹೇಳಿವೆ. ಅಂದರೆ ಇನ್ನೂರ ಐವತ್ತೊಂದರಲ್ಲಿ ತೊಂಬತ್ತು ಶೇಕಡ ಜನರಿಗೆ ಕೊರೋನಾ ಬಂದು ಹೋಗಿರ್ತದೆ. ಸೊ ಈ ಯಾರಿಗೆ ಕೊರೋನಾ ಬಂದಿದೆ, ಸಹಜವಾದ ಸೋಂಕು ತಗಲಿದೆ ಅಂತ ಹೇಳೋದನ್ನು ಗುರುತಿಸಬಲ್ಲಂಥ ಪರೀಕ್ಷೆಗಳು ಲಭ್ಯ ಇವೆ. ಅದನ್ನು ನೀವು ಮಾಡಿಸಿದ್ದೀರಾ? ನೀವು ಮಾಡಿಸಿದ ಬಗ್ಗೆ ಈ ವರದಿಯಲ್ಲಿ ಉಲ್ಲೇಖ ಇಲ್ಲ. ಕೊರೋನಾದ ಲಸಿಕೆ ತಗೊಂಡವರಲ್ಲಿ ನಮ್ಮ ದೇಶದಲ್ಲಿ ಕೊಟ್ಟಿರುವಂಥದ್ದು ಅಸ್ಟ್ರಾಜೆನೆಕಾದ ಲಸಿಕೆ, ಅದು ಚಿಂಪಾಂಜಿಯ ವೈರಸ್ಸಿಗೆ ಈ ಸಾರ್ಸ್ ಏನು ಕೋವಿಡ್ ಟೂ ಇದೆ, ಈ ಹೊಸ ಕೊರೋನಾ ವೈರಸ್ ಇದೆ, ಅದರ ಸ್ಪೈಕ್ ಪ್ರೋಟೀನನ್ನು ಸೇರಿಸಿ ಮಾಡಿರುವಂಥ ಲಸಿಕೆ. ಈ ಹಿಂದೆ ಕೂಡ ನಾನು ಹೇಳಿದಾಗೆ ಈ ಲಸಿಕೆಯನ್ನು ಭಾರತದಲ್ಲಿ ಕೊಡಲಿಕ್ಕೆ ಹೊರಡುವ ಸಮಯದಲ್ಲಿ ಜಗತ್ತಿನ ಎಲ್ಲ ದೇಶಗಳಲ್ಲಿ ಇದರ ಕೊಡುವಿಕೆಯನ್ನು, ಇದನ್ನು ಚುಚ್ಚುವಿಕೆಯನ್ನು ಒಂದು ನಿಲ್ಲಿಸಲಾಗಿತ್ತು, ಅಥವಾ ನಿ ಅತ್ಯಂತ ಸೀಮಿತ ಜನರಿಗಷ್ಟೇ, ಐವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರಿಗಿಲ್ಲ ನಲವತ್ತು ವರ್ಷ ಮೇಲ್ಪಟ್ಟವರಿಗಷ್ಟೇ ಕೊಡುವಂಥ ತೀರ್ಮಾನಗಳನ್ನು ಅನೇಕ ಸರ್ಕಾರಗಳು ಮಾಡಿದ್ವು. ಆದರೆ ಇಲ್ಲಿ ಅದನ್ನು ನಾವು ನೂರು ಕೋಟಿಗಿಂತಲೂ ಹೆಚ್ಚು ಜನರಿಗೆ ಇನ್ನೂರು ಕೋಟಿಗೂ ಹೆಚ್ಚು ಡೋಸುಗಳನ್ನು ನಾವು ಕೊಟ್ಟಿದ್ದೇವೆ. ಸೊ ಆಗಿರುವಾಗ ನೀವು ಬೇರೆ ದೇಶಗಳಲ್ಲಿ ಕೊಟ್ಟ ಲಸಿಕೆಯ ವರದಿಗಳನ್ನು ಇಟ್ಕೊಂಡು ನಮ್ಮ ದೇಶದಲ್ಲಿ ಈ ಕೊಟ್ಟಿರುವ ಈ ಲಸಿಕೆಗೆ ಅದನ್ನು ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ.
ಏನೇ ಇದ್ದರೂ ಕೂಡ ದಯಮಾಡಿ ನಿಮ್ಮ ಈ ಅಧ್ಯಯನದಲ್ಲಿ ನೀವು ಮಾಡಿರುವಂಥ ತಪ್ಪುಗಳೇನಿದೆ, ಈ ಕೊರೋನಾ ಹತ್ತೊಂಬತ್ತು ಜನರಿಗೆ ಬಾಧಿಸಿರುವುದಲ್ಲ, ತೊಂಬತ್ತು ಪರ್ಸೆಂಟ್ ಜನರಿಗೆ, ಇನ್ನೂರೈವತ್ತೊಂದರಲ್ಲಿ ಶೇಕಡ ತೊಂಬತ್ತು ಜನರಿಗೆ ಇದು ಬಂದಿರ್ತದೆ. ಅದು ಹೇಗೆ ಬಂದಿದೆ, ಬಂದಿದೆಯೋ ಇಲ್ಲವೋ ಅಂತ ಗುರುತಿಸಲಿಕ್ಕೆ ಬೇಕಾದಂಥ ಪರೀಕ್ಷೆಯನ್ನು, ರಕ್ತದಲ್ಲಿ ಮ ಬೇಕಿದ್ದಂಥ ಪರೀಕ್ಷೆಯನ್ನು ನೀವು ನಡೆಸಿದ ಬಗ್ಗೆ ಇದರಲ್ಲಿ ಮಾಹಿತಿ ಇಲ್ಲ. ಆದ್ದರಿಂದ ಇನ್ನು ಮುಂದೆ ನೀವು ಈ ಅಧ್ಯಯನವನ್ನು ಮುಂದುವರಿಸುವಾಗ ದಯವಿಟ್ಟು ಆ ಪರೀಕ್ಷೆಯನ್ನು ಮಾಡಬೇಕು. ಎರಡನೇದಾಗಿ, ಕೊರೋನಾ ಲಸಿಕೆ ತಗೊಂಡಾಗಲೂ ದೇಹದಲ್ಲಿ ಪ್ರತಿಕಾಯಗಳು ಹೆಚ್ಚಾಗ್ತವೆ. ಸೊ ಕೊರೋನಾ ಸಹಜ ಸೋಂಕಿನಿಂದ ಉಂಟಾಗುವ ಪ್ರತಿಕಾಯಗಳು ಮತ್ತು ಲಸಿಕೆಯಿಂದ ಉಂಟಾಗುವ ಪ್ರತಿಕಾಯಗಳು ಒಂದು ವಿಧದ ಪ್ರತಿಕಾಯಗಳು ಸಮ್ ಒಂದೇ ಇರ್ತವೆ, ಸಮಯ ಅದು ಎರಡರಲ್ಲಿ ಒಂದೇ ರೀತಿಯದ್ದಿರ್ತವೆ. ಸೋಂಕು ತಗುಲಿದವರಲ್ಲಿ ಇನ್ನೊಂದು ರೀತಿಯ ವಿಶೇಷ ಪ್ರತಿಕ್ರಾಯ ಪ್ರತಿಕಾಯ ಉಂಟಾಗ್ತದೆ. ಸೊ ಇವೆರಡನ್ನು ಪರೀಕ್ಷೆ ಮಾಡಿಕೊಂಡು ಸೋಂಕಿನಿಂದ ಇಮ್ಯುನಿಟಿ ಪಡೆದವರು ಯಾರು, ಲಸಿಕೆಯಿಂದ ಇಮ್ಯುನಿಟಿ ಪಡೆದವರು ಯಾರು, ಎರಡನ್ನೂ ಪಡ್ಕೊಂಡವರು ಯಾರು ಅಂತ ಹೇಳುವುದನ್ನು ಮುಂದಿನ ಅಧ್ಯಾಯಗಳಲ್ಲಿ ನೀವು ದಯವಿಟ್ಟು ಅಧ್ಯಯನ ಮಾಡಬೇಕು. ಎರಡನೇ ವಿಷಯ ಏನು ಅಂತಂದರೆ, ಕೊರೋನಾ ಲಸಿಕೆಯಿಂದಾಗಿ ನಮ್ಮ ಕೆಲವರ ಕೆಲವು ಲಸಿಕೆ ಪಡ್ಕೊಂಡವರ ದೇಹದಲ್ಲಿ ಒಂದು ವಿಶೇಷ ಪ್ಲೇಟ್ಲೆಟ್ ವಿರೋಧಿ ಪ್ರತಿಕಾಯ ಉಂಟಾಗುವುದನ್ನು ಗುರುತಿಸಲಾಗಿದೆ. ಮತ್ತು ಈ ಲಸಿಕೆ ಪಡ್ಕೊಂಡವರಲ್ಲಿ ರಕ್ತನಾಳಗಳ ಉರಿಯೂತವು ಹೆಚ್ಚಿರುವ ಬಗ್ಗೆ ಅನೇಕ ಅಧ್ಯಯನಗಳು ತೋರಿಸಿವೆ. ಇಂಥ ಪರೀಕ್ಷೆಗಳನ್ನು ಕೂಡ ನೀವು ಮಾಡಿದ ರೀತಿಯಲ್ಲಿ ಈ ವರದಿಯಲ್ಲಿ ಅನಿಸುವುದಿಲ್ಲ. ಆದ್ದರಿಂದ ದಯವಿಟ್ಟು ನಿಮ್ಮ ವರದಿ ಇದು ಏನು ಕೊಟ್ಟಿದ್ದೀರಿ, ಇದು ಕೇವಲ ಕಾಟಾಚಾರಕ್ಕೆ ಸರ್ಕಾರ ಕೇಳಿದ್ದಕ್ಕೆ ಏನೋ ಒಂದು ವರದಿಯನ್ನು ಒಪ್ಪಿಸಬೇಕು ಅಂತ ಹೇಳಿ ನೀವು ಸರಿಯಾದ ಲೆಕ್ಕಗಳನ್ನು ಕೂಡ ಮಾಡದೆ ವರದಿಯನ್ನು ಸಿದ್ಧಪಡಿಸಿದ ಹಾಗೆ ನನಗಂತೂ ಅನಿಸ್ತದೆ. ಇದು ಬಹಳ ಬೇಸರದಿಂದ ಹೇಳ್ತಾ ಇದ್ದೇನೆ, ನಿಮ್ಮನ್ನು ಟೀಕಿಸೋದಕ್ಕೋಸ್ಕರ ಹೇಳ್ತಾ ಇಲ್ಲ. ಆದ್ದರಿಂದ ಈ ಎಲ್ಲ ತಪ್ಪುಗಳನ್ನು ಸರಿಪಡಿಸಿ ಇನ್ನು ಮುಂದೆ ನಿಮ್ಮದೇ ಸಂಸ್ಥೆಯಲ್ಲಿ, ನಿಮ್ಮ ಸಂಸ್ಥೆಯಲ್ಲಿ ಇದಕ್ಕೆಲ್ಲ ಬೇಕಾದಷ್ಟು ಹಣಕಾಸಿನ ವ್ಯವಸ್ಥೆ ಇದೆ, ಏನು ಕೊರತೆ ಇಲ್ಲ. ಇದ್ದರೆ ದಯಮಾಡಿ ರಾಜ್ಯ ಸರ್ಕಾರ ಅದನ್ನು ಒದಗಿಸುವಂತೆ ಕೇಳಿಕೊಳ್ಳಿ. ನಿಮ್ಮ ಸಂಸ್ಥೆ ಮತ್ತು ಇತರ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಈ ರೀತಿಯ ಅಧ್ಯಯನಗಳನ್ನು ಇನ್ನು ಮುಂದೆ ನಡೆಸಬೇಕು. ಆಮೇಲೆ ಈ ಏನು ಎಪ್ಪತ್ತೇಳು ಶೇಕಡ ಜನರು, ಎಪ್ಪತ್ತೇಳು ಜನರಲ್ಲಿ ಇನ್ನೂರೈವತ್ತೊಂದರಲ್ಲಿ ಎಪ್ಪತ್ತೇಳು, ಮೂವತ್ತು ಶೇಕಡ ಜನರಲ್ಲಿ ಕಾರಣ ಗೊತ್ತಾಗಿಲ್ಲ ಅಂತ ಹೇಳಿದ್ದೀರಿ. ಆ ಕಾರಣವನ್ನು ಗುರುತಿಸುವಂಥ ಪ್ರಯತ್ನವನ್ನು ಈ ರೀತಿಯ ಕೊರೋನಾ ಪ್ರತಿಕಾಯಗಳು ಮತ್ತು ಆ್ಯಂಟಿಪ್ಲೇಟ್ಲೆಟ್ ಪ್ರತಿಕಾಯಗಳು ಇತ್ಯಾದಿಗಳನ್ನು ಮಾಡಿ ಅವನ್ನು ಗುರುತಿಸುವಂಥ ಕೆಲಸವನ್ನು ದಯವಿಟ್ಟು ಮಾಡಬೇಕು. ಮತ್ತು ನಾನು ಕಳೆದ ಬಾರಿ Vartha Bharati ಯಲ್ಲಿ ಹೇಳಿದ ಹಾಗೆ ಇನ್ನು ಮುಂದೆ ಆಗುವಂಥ ಸಾವುಗಳಲ್ಲಿ ಅವರ ಮನವೊಲಿಸಿ ದಯವಿಟ್ಟು ಎಲ್ಲರಲ್ಲಿ ಮರಣೋತ್ತರ ಪರೀಕ್ಷೆ, ಸೀಮಿತ ಮರಣೋತ್ತರ ಪರೀಕ್ಷೆಯನ್ನಾದರೂ ಮಾಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮತ್ತು ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು, ಜಯದೇವ ಸಂಸ್ಥೆ ಮಾಡಬೇಕು. ಅದನ್ನು ನೀವು ಕೂಡ ನಿಮ್ಮ ವರದಿಯಲ್ಲಿ ಹೇಳಿದ್ದೀರಿ. ಆದ್ದರಿಂದ ಈಗ ನೀವು ಏನು ವರದಿಯನ್ನು ಕೊಟ್ಟಿದ್ದೀರಿ, ಇದು ಸರಿಯಾದದ್ದಲ್ಲ. ಇದರಲ್ಲಿ ಯಾವುದೇ ನಿರ್ಣಯಕ್ಕೆ ನೀವು ಬಂದಿಲ್ಲ, ನಾವು ಬರಲಿಕ್ಕೆ ಆಗುವುದಿಲ್ಲ. ನಾಳೆ ಯಾರಾದರೂ ನನ್ನಲ್ಲಿ ಈ ಪ್ರಶ್ನೆಯನ್ನು ಕೇಳಿದರೆ ನಾನು ಕೂಡ ನನಗೆ ಇದರಲ್ಲಿ ಸಾಕ್ಷ್ಯಾಧಾರ ಇಲ್ಲ, ನನಗೆ ಗೊತ್ತಿಲ್ಲ ಅಂತಲೇ ಹೇಳಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಗೊತ್ತಿಲ್ಲ ಅಂತಲೇ ಹೇಳಬೇಕಾಗ್ತದೆ. ಕೇಂದ್ರ ಸರ್ಕಾರ ಕೂಡ ಲಸಿಕೆ ಅಲ್ಲವೇ ಅಲ್ಲ ಅಂತ ಏನು ಹೇಳಿದೆ, ಅವರು ಕೂಡ ತಮ್ಮ ಹೇಳಿಕೆಯನ್ನು ಹಿಂಪಡೆಯಬೇಕಾದ ಪರಿಸ್ಥಿತಿ ಈಗ ನಿಮ್ಮ ವರದಿಯಿಂದಾಗಿ ಬಂದಿದೆ. ಆದ್ದರಿಂದ ದಯವಿಟ್ಟು ಇನ್ನೊಂದು ಹೇಳಿಕೆಯನ್ನು ಕೊಟ್ಟು ಈ ವರದಿ ಅರ್ಧಂಬರ್ಧ ಆಗಿದೆ, ಲೆಕ್ಕಾಚಾರಗಳಲ್ಲಿ ತಪ್ಪಾಗಿದೆ, ಇದನ್ನು ಹಿಂಪಡಿತೇವೆ, ಇನ್ನು ಮುಂದೆ ಮುಂದಿನ ಆರು ತಿಂಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸರಿಯಾದ ವೈಜ್ಞಾನಿಕವಾದ ಆಳವಾದ ಅಧ್ಯಯನವನ್ನು ಮಾಡಿ ಹೊಸ ವರದಿಯನ್ನು ತರ್ತೇವೆ, ಅಲ್ಲಿವರೆಗೆ ಈ ಬಗ್ಗೆ ಯಾವುದೇ ನಿರ್ಧಾರಕ್ಕೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಒಂದು ಹೇಳಿಕೆಯನ್ನು ಕೊಡಬೇಕು ಅಂತೇಳಿ ನಿರ್ದೇಶಕರಲ್ಲಿ ನಾನು ಕೇಳಿಕೊಡ್ತೇನೆ.